Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ please like, share, comment and subscribe to my channel. ಹೊಸದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲಾಸ್ಟ್ ವೀಡಿಯೋಗೂ ನೀವು ಲೈಕ್ ಮಾಡಲಿಲ್ಲ. ನನಗೆ Saturday ಮತ್ತು ಸಂಡೇ ವೀಡಿಯೋ ಮಾಡೋಕ್ಕೆ ಮೂಡಿರಲಿಲ್ಲ. ಇಷ್ಟೆಲ್ಲ ವೀಡಿಯೋ ಮಾಡಿದ್ರೂ ಒಂದು ಲೈಕು ಮಾಡಲಿಲ್ಲ ಅಂತಂದರೆ ತುಂಬಾ ಬೇಜಾರಾಗುತ್ತೆ. ನೀವು ಲೈಕ್ ಮಾಡಿದ್ರೆ ನಮಗೂ ಕೂಡ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ನೀವೇನಾದರೂ ಲೈಕ್ ಮಾಡಲಿಲ್ಲ ಅಂದರೆ ನಮಗೆ ವೀಡಿಯೋ ಮಾಡೋಕ್ಕೆ ಅಷ್ಟು ಮೂಡ್ ಇರಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನೇನು ಮಂಜು ವೀಡಿಯೋ ರೆಡಿ ಆಯ್ತಾಕ್ಕ ಅಂತ ಕೇಳಿದ್ರು. ಇಲ್ಲ ಮಂಜು, ವೀಡಿಯೋ ಮಾಡ್ಕೊಂಡಿಲ್ಲ ಅಂತಂದು ಆಮೇಲೆ ನೈಟ್ ಫೋನ್ ಮಾಡಿ ಇಟ್ಮೇಲೆ ಸಂಡೇ ನೈಟ್ ರೊಟೀನ್ದು ವೀಡಿಯೋನ ಮಾಡಿಕೊಂಡೆ. ಇದೊಂದು ಸ್ವಲ್ಪ ಇತ್ತು. ಸೊ ಇದನ್ನು ಕೂಡ ನಾನು ಎಡಿಟಿಂಗ್ ಮಾಡಿಕೊಂಡು ಇದರಲ್ಲೇ ಸೇರಿಸ್ಕೊಂಡಿದ್ದೀನಿ. ಸೊ ಶನಿವಾರ ಇವತ್ತು ನಾನು ಕ್ಲೀನ್ ಮಾಡ್ಕೊಂಡಿದ್ದು. ಶುಕ್ರವಾರ ಟೈಮು ಕೆಲವೊಂದು ಸಲ ಕಳಶೆ ತೆಗಿಬಾರ್ದಲ್ವ, ಅದಕ್ಕೋಸ್ಕರ ನಾನು ಶನಿವಾರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾವಾಗ ನಾನು ದೇವ್ರ ಫೋಟೋಸ್ ಒರೆಸ್ತೀನಿ ಆವಾಗ ತುಳಸಿ ಕಟ್ಟೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಡ್ತೀನಿ. ಇನ್ನು ತುಳಸಿ ಗಿಡಕ್ಕೆ ಶುಕ್ರವಾರ ಮಂಗಳವಾರ ಮಾತ್ರ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಇನ್ನು ಉಳ್ದಂಥ ದಿನ ಬರೀ ತುಳಸಿ ಗಿಡಕ್ಕೆ ನೀರು ಹಾಕ್ಬಿಟ್ಟು ಏನು ಪೂಜೆ ಮಾಡ್ತೀವಿ. ಕೆಲವರು ಪ್ರತಿದಿನ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಆದರೆ ತುಳಸಿ ಗಿಡ ಜಾಸ್ತಿ ಅರಿಶಿನ ಕುಂಕುಮ, ಇದು ಗಂಧದ ಕಡ್ಡಿ, ಅದು ಹೊಗೆ, ಅದರಿಂದ ತುಳಸಿ ಗಿಡ ಬರಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಜಸ್ಟು ಅದಕ್ಕೆ ತುಳಸಿಗೆ ಪೂಜೆ ಮಾಡಿಕೊಂಡು ಅಲ್ಲಿ ಕಡ್ಡಿ ಒಂದೊಂದು ಸಲ ಹಚ್ತೀನಿ ರೇರಾಗೆ, ಒಂದೊಂದು ಸಲ ಹಚ್ಚಲ್ಲ. ಒಂದೊಂದು ಸಲ ಶುಕ್ರವಾರ ಹಚ್ಚಬೇಕು ಅಂತ ಅನ್ಸಿದ್ರೆ ಅಲ್ಲೇ ಕಡ್ಡಿನ ಇಡ್ತೀನಿ. ಇನ್ನು ಮನಸ್ಸಿ ಅಂದರೆ ಅನ್ನಿಸ್ಲಿಲ್ಲ ಅಂತಂದರೆ ಹಚ್ಚಕ್ಕೆ ಹೋಗಲ್ಲ. ಸೊ ಇವಾಗ ಹೊಸ್ಲಿಗೆ ಪೂಜೆ ಮಾಡಿಕೊಂಡು ಹೊಸ್ಲ ಹತ್ರ ಒಂದೆರಡು ಕಡ್ಡಿ, ಆಮೇಲೆ ದೇವ್ರ ಮನೇಲಿ ಒಂದೆರಡು ಕಡ್ಡಿ, 4 ಕಡ್ಡಿ ಹಚ್ತೀನಿ ನಾನು. ಸೊ ಒಂದೊಂದು ಸಲ 5 ಕೂಡ ಹಚ್ತೀನಿ. ತುಳಸಿ ಕಟ್ಟೆಗೆ ಒಂದು ಐದು ಊದಿನ ಕಡ್ಡಿ ಹಚ್ತಿದ್ದೇನೆ. ಕೆಲವರು ಕೇಳ್ತಾ ಇರ್ತಾರೆ ಎಷ್ಟು ಊದಿನ ಕಡ್ಡಿ ಹಚ್ತೀರಾ ಮನೇಲಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಊರಲ್ಲಿ ನಮ್ಮಪ್ಪ ಇದ್ದಾರಲ್ಲ, ಅವರು ಚಿಕ್ಕಮ್ಮಂದರು ಅಂದರೆ ನಮ್ಮ ಚಿಕ್ಕಜ್ಜಿಯವರೆಲ್ಲ ಬೆಳಗ್ಗೆ ಮತ್ತು ಸಂಜೆ 2 ಟೈಮು ಅವರು ಹೊಸ್ಲನ್ನ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು, ಮತ್ತು ತುಳಸಿಗೂ ಅಷ್ಟೇ ಪ್ರತಿದಿನವೂ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಆದರೆ ಇಲ್ಲಿ ಸಿಟಿಗಳಲ್ಲಿ ಬಿಸಿಲು ಜಾಸ್ತಿ ಸಿಗಲ್ಲಲ್ಲ ಗಿಡಗಳಿಗೆ, ತುಳಸಿ ಗಿಡಕ್ಕೆ ಜಾಸ್ತಿ ಅರಿಶಿನ ಕುಂಕುಮ, ಊದಿನ ಕಡ್ಡಿದು ಹೊಗೆ ಅದೆಲ್ಲ ಹೋದರೆ ಗಿಡಗಳು ಚೆನ್ನಾಗಿ ಬರಲ್ಲ ಅಂತೇಳಿ. ಸೊ ನಾನು ಡೈಲಿ ಏನು ಅರಿಶಿನ ಕುಂಕುಮ ಹಚ್ಚೋಕೆ ಹೋಗಲ್ಲ. ಸೊ ಇವಾಗ ದೇವ್ರ ಮನೇಲಿ ಪೂಜೆ ಮಾಡಿ ಇವಾಗ ಫಸ್ಟ್ಗೆ ಇದು ಲಕ್ಷ್ಮೀ ಸ್ತೋತ್ರ ಹೇಳ್ಕೊತಾ ಇದ್ದೀನಿ, ಗೊರವನಹಳ್ಳಿ ಲಕ್ಷ್ಮೀ ಸ್ತೋತ್ರ. ಪ್ರತಿದಿನವೂ ಅದನ್ನ ಹೇಳ್ಕೊತೀನಿ. ಸುಮಾರು ಒಂದು ಮುಕ್ಕಾಲು ಗಂಟೆ ನನಗೆ ಬರೀ ಸ್ತೋತ್ರಗಳು ಹೇಳೋಕ್ಕೆ ಬೇಕಾಗುತ್ತೆ ಟೈಮು. ಸೊ ಒಂದೊಂದು ಸಲ ಗಣೇಶ ಸ್ತೋತ್ರ ಸ್ಟಾರ್ಟ್ ಮಾಡಿ ಆ ಎಲ್ಲ ಸ್ತೋತ್ರಗಳನ್ನು ಮುಗಿಸ್ಕೊತೀನಿ. ಸೊ 40 ನಿಮಿಷ ಅಂತೂ ಬೇಕೇ ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಟೆರೆಸ್ ಮೇಲೆ ಪಾಟಲ್ಲಿ, ರೋಸಾ ಗಿಡ ಪಾಟಲ್ಲಿ ನಾನು ತರಕಾರಿ ವೇಸ್ಟೆಲ್ಲ ಇರುತ್ತಲ್ಲ ಅದನ್ನ ತಗೊಂಡೋಗ್ಬಿಟ್ಟು ಗಿಡಕ್ಕೆ ಹಾಕಿದ್ದೆ. ಸೊ ಇಲ್ಲಿ ಕ್ಯಾಪ್ಸಿಕಮ್ ಗಿಡ ಹುಟ್ಟಿದೆ. ಇದೇನು ಗಿಡ ಅಂತೇಳಿ ಫಸ್ಟ್ ಡೇ ನಾನು ನೋಡಿದೆ. ಇನ್ನೊಂದು 3 ಡೇಸ್ ಬಿಟ್ಟು ನೋಡ್ತಾ ಇದ್ದೀನಿ, ಇಷ್ಟು ದೊಡ್ಡದಾಗಿದೆ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನೋಡಿ ನೋಡ್ತಾನೆ ಇಷ್ಟಿಷ್ಟು ದೊಡ್ಡದಾಗುತ್ತಲ್ಲ ಅಂತ. ಈ ಕ್ಯಾಪ್ಸಿಕಮ್ಮು ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಮತ್ತು ಹಸಿರು ಮೆಣ್ಸಿನ್ಕಾಯಿ ಆಗಿರ್ಬೋದು, ನೋಡಿ ನೋಡ್ತಾನೆ ದೊಡ್ಡದಾಗಿರುತ್ತೆ. ಈ ಥರ ನನಗೆ ನೋಡೋಕೆ ಖುಷಿ ಅಂತ ಅನಿಸುತ್ತೆ, ನೋಡಿ ನೋಡ್ತಾನೆ ಇಷ್ಟಿಷ್ಟು ದಪ್ಪ ಆಗುತ್ತಲ್ಲ ಅಂತ ಗಿಡಗಳ. ಸೊ ಆಮೇಲೆ ಇದು ಚಿಲ್ಲಿ ಗಿಡನೇ ಇದ್ದಂಗೆ ಇರುತ್ತಲ್ಲ ಅಂತ ನಾನು ಎಲ್ಲೋ ಪಿಕ್ಚರಲ್ಲಿ ನೋಡಿದ್ದೆ, ಲೈವಾಗೇ ಇಲ್ಲೇ ನೋಡಿದ್ದು. ಯಾವತ್ತೂ ಹುಟ್ಟಿರಲಿಲ್ಲ ವೇಸ್ಟ್ ಕಸದಿಂದ ಈ ಥರ ಕ್ಯಾಪ್ಸಿಕಮ್ ಗಿಡ ಯಾವತ್ತೂ ಹುಟ್ಟಿಲ್ಲ. ಹಸಿರು ಮೆಣ್ಸಿನ್ಕಾಯಿ ಗಿಡ ಹುಟ್ತಾಯಿತ್ತು, ಟೊಮೆಟೊ ಗಿಡ ಹುಟ್ತಾಯಿತ್ತು, ಮತ್ತು ಇನ್ನೂ ಇದು ಏನು ಮಸ್ಕ್ ಮಿಲನ್ನು ಈ ಥರ ಏನಾದರೂ ಬೀಜಗಳು ಆ ಗಿಡಗಳು ಹುಟ್ಟಿದ್ವು. ಇದು ಇದೇ ಫಸ್ಟ್ ಟೈಮ್ ಕ್ಯಾಪ್ಸಿಕಮ್ ಗಿಡ ಹುಟ್ಟಿರೋದು. ಇನ್ನು ಮಲ್ಲಿಗೆ ಹೂವು ಅಂತೂ ಸ್ಟಾರ್ಟ್ ಆಗಿದೆ. ಇವಾಗ ಬಿಸಿಲಲ್ವ, ಸಿಕ್ಕಾಪಟ್ಟೆ ಮಲ್ಲಿಗೆ ಹೂವು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗೆ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಇನ್ನು ಸಂಡೇ ನಾವು ಯಾವ ಸಂಡೇನೂ ಮಿಸ್ ಆಗೋದಿಲ್ಲ, ಯಾವಾಗಲೂ ನಾನ್ ವೆಜ್ ಮಾಡಲೇಬೇಕು. ಮಗನಿಗೆ ಅವನು ಚಿಕನ್ ಐಟಮ್ ಜಾಸ್ತಿ ತಿನ್ನೋದ್ರಿಂದ ಪ್ರತಿ ಸಂಡೇನೂ ನಮ್ಮ ಮನೇಲಿ ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ಇನ್ನು ಚಿಕನ್ ಎಲ್ಲ ಲಾಸ್ಟ್ ವೀಕೆಲ್ಲ ನಾನು ಮಟನ್ ಎಲ್ಲ ತೊಗೊಂಬಂದಿದ್ರು. ಈ ವೀಕು ಬರೀ ಚಿಕನ್ ಅಷ್ಟೇ ತೊಗೊಂಬಂದಿದ್ರು. ಚಿಕನಲ್ಲಿ ನಾನು ಇದು ಚಿಕನ್ ಚಾಪೀಸ್ ಮಾಡಿ ಮತ್ತು ಕುಷ್ಕ ಮಾಡಿದ್ದೆ. ಸೊ ಊಟ ಎಲ್ಲ ಮಾಡ್ಕೊಂಬಂದು ಸ್ಯಾರಿ ಅಲ್ಲೇ ಇತ್ತಲ್ಲ, ಸೊ ಇಲ್ಲಿ ಹಿಂಗೆ ಇದ್ದರೆ ಇನ್ನು ಆಗಲ್ಲ ಅಂಥೇಳಿ ನಾನು ಸ್ಯಾರಿಗೆ ಕುಚ್ಚಾಕೋಣ ಅಂಥೇಳಿ ಇವಾಗ ಹಾಕೋದಕ್ಕೆ ಕುತ್ಕೊಂಡಿದ್ದೀನಿ. ನನ್ನ ಹತ್ರ ಏನು ಬೀಡ್ಸ್ ಇತ್ತೋ ಅದನ್ನೆಲ್ಲ ಖಾಲಿ <laughs> ಮಾಡಿಬಿಡೋಣ ಅಂಥೇಳಿ ಇದನ್ನ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ಒಂದು ದಾರ ತೊಗೊಂಡಿದ್ದೀನಿ. ದಾರನ ಕಟ್ಕೊಂಡು ಇಲ್ಲೇನು ನಾವು ಬೀಡ್ಸ್ ಹಾಕೋದಕ್ಕೆ ದಾರ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಪೋಣಿಸ್ಕೊತಾ ಇದ್ದೀನಿ. ಸೊ ಈ ಥರ ಹಾಕ್ಬಿಟ್ಟು ಮತ್ತು ಅದನ್ನು ನಾಟ್ ಹಾಕ್ಬಿಟ್ರೆ ಆಯಿತು. ಟೈಟಾಗಿ ನಾಟ್ ಹಾಕಬೇಕು. ಸೊ ಇವಾಗ ಇನ್ನೇನು ಆ 60 ಎಳೆ ನಾವು ದಾರ ಮಾಡಿ ಥ್ರೆಡ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕುಚ್ಚಾಕೊಂಡ್ಬಿಟ್ರೆ ಆಗೋಯ್ತು. ಹೊರ್ಗಡೆ ಏನಾದರೂ ನಾವು ಮಾಡಿಸ್ಕೊಂತು ಅಂತಂದರೆ 350 to 400 rupees beads ಕುಚ್ಚು ಅಂತ ಅಂದ್ಕೊತೀನಿ. ನಿಮಗೇನಾದರೂ ಜಾಸ್ತಿ ಏನಾದರೂ ಕೊಟ್ಟಿದ್ದರೆ ನೀವು, ಅಂದರೆ ನೀವೆಲ್ಲರೂ ಬೀಡ್ಸ್ ಕುಚ್ಚು ಮಾಡಿಸ್ಕೊಂಡಿದ್ರೆ ನೀವು ಎಷ್ಟು ಪೇ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನನಗೆ ಅನ್ಸೋದು ಮಟ್ಟಿಗೆ ಇದು 350 to 400, 400 to 450 ಇರ್ಬೋದಂತ ಅಂದ್ಕೊತೀನಿ. ನಾವೇ ಮನೇಲಿ ಕಲ್ತ್ಕೊಂಡ್ರೆ ಆರಾಮಾಗಿ ಮನೇಲಿ ನಾವು ಕೆಲಸ ಇಲ್ದಿರುವಾಗ ಮಾಡಿಕೊಂಡ್ರೆ 350 400 ಸೇವ್ ಆಗುತ್ತೆ. ಸೊ ನಾವೇ ಮಾಡಿದ್ವಿ ಅನ್ನೋ ಖುಷಿ ಕೂಡ ಇರುತ್ತಲ್ಲ. ಹಾಗಾಗಿ ಆದಷ್ಟು ನಾಟನ್ನ ಟೈಟಾಗಿ ಹಾಕೋಬೇಕು, ಇಲ್ಲಾಂದರೆ ಅದು ಸಿಲ್ಕ್ ಥ್ರೆಡ್ ಅಲ್ವಾ, ಲೂಸ್ ಆಗ್ತಾನೆ ಇರುತ್ತೆ. ಹಾಗಾಗಿ ಟೈಟಾಗಿ ನಾನು ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಪೋಣಿಸ್ಕೋಬೇಕು. ಒಬ್ರು ಯಾರೋ ವೀಡಿಯೋ ಮಾಡಿ ನೀವು ಕುಚ್ಚಾಕೋದನ್ನ ಅಂತ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನಾವಿವಾಗ ಈ ಥ್ರೆಡ್ ಇದೆಯಲ್ಲ, ಅದಕ್ಕೆ ಬೀಡ್ಸ್ನ ಹಾಕ್ಬಿಟ್ಟು ಅದೇನು ನಾಟ್ ಇದೆಯಲ್ಲ ಅಲ್ಲಿ ಸ್ವಲ್ಪ ಹಿಂಗೆ ಟಚ್ ಮಾಡಿಬಿಟ್ರೆ ಅಲ್ಲೇ ನಿಂತ್ಕೊಬಿಡುತ್ತೆ ಇನ್ನೊಂದು ಬೀಡ್ಸ್ ಹಾಕೋ ತನಕ. ಸೊ ಇನ್ನು ಸಂಡೇ ನಾನು ಇನ್ನೊಂದು ಸ್ವಲ್ಪ ಇನ್ನೊಂದು 10 ಬೀಡ್ಸ್ ಹಾಕೋದಿತ್ತು. ಅಷ್ಟೊತ್ತಿಗೆ ಹೊರ್ಗಡೆ ಹೋಗಿ ಬರೋಣ ಬಾ, ಬಟ್ಟೆ ಐರನಿಂಗ್ ಕೊಟ್ಟಿದ್ರು, ಅದನ್ನ ಇಸ್ಕೊಂಡು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಬರೋಣ, ಒಂಚೂರು ಹೊರ್ಗಡೆ ಹೋದರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳ್ತಿದ್ರು. ಸೊ ಇಷ್ಟು ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಇನ್ನು ಹೊರ್ಗಡೆ ಮಾಲು ಅದು ಇದು ಸುತ್ತಕ್ಕಂತಂದರೆ ಕರ್ಕೊಂಡು ಹೋಗಲ್ಲ. ಇರೋದು 1 ಅಥವಾ 2 ರಜದಲ್ಲಿ ಬರೀ ಅಲ್ಲೇ ಕಳೆದ್ರೆ ನಮಗೆ ರೆಸ್ಟ್ ಆವಾಗ ಹಾಗೆ ಹೀಗೆ ಅಂತಿರ್ತಾರೆ. ಅದಕ್ಕೋಸ್ಕರ ನಾವು ಜಾಸ್ತಿ ಎಲ್ಲೂ ಹೊರಗಡೆ ಹೋಗೋಕ್ಕೆ ಹೋಗಲ್ಲ. ಸುಮ್ಮನೆ ಹೋಯ್ತು ಅಂತಂದರೆ ಏನಾದರೂ ಒಂದು ನಾವು ಕಣ್ಣಿಗೆ ಕಂಡಿದ್ದೆಲ್ಲ ತಗೊತೀವಿ. ಇವರು ಏನು ಕೊಡಿಸಲ್ಲ ಅಂತಲೂ ಹೇಳಲ್ಲ, ಸುಮ್ಮನೆ ಕೊಡಿಸ್ತಾರೆ. ಆಮೇಲೆ ಸುಮ್ಮನೆ ಮನಿ ಎಲ್ಲ ವೇಸ್ಟ್ ಅಲ್ಲ, ಏನೇನೋ ತಂದು ತಂದು ಇಟ್ಕೊಳ್ಳೋದಕ್ಕಿಂತ ಏನು ಬೇಕೋ ಅದನ್ನು ಅವತ್ತು ಹೋಗಿ ಹೊರ್ಗಡೆ ಹೋಗಿ ತೊಗೊಂಬಂದರೆ ಆಯಿತು ಅಂತ ನಾನು ಜಾಸ್ತಿ ಶಾಪಿಂಗ್ ಎಲ್ಲ ಹೋಗೋಕ್ಕೆ ಹೋಗಲ್ಲ. ಸೊ ಅವ್ರಿಗೂ ಕೂಡ ರೆಸ್ಟ್ ಆಗುತ್ತೆ ಮನೆಯಲ್ಲಿ ರಜೆಗಳಲ್ಲಿ. ಇನ್ನು ಇಲ್ಲಿ ಜಾಕಿ ಅಂತ ಹೋಗ್ತಾ ಇದೆಯಲ್ಲ ಶಾಪು, ಅಲ್ಲೇ ನಾನು ಬಟ್ಟೆ ತೊಗೊಳ್ಳೋದು. ಕೆಲವರೆಲ್ಲ ಕೇಳ್ತಾ ಇರ್ತಾರೆ ಲಿಂಕ್ಸ್ ಕೊಡಿ ಲಿಂಕ್ಸ್ ಕೊಡಿ ಅಂತ, ಎಲ್ಲದಕ್ಕೂ ಲಿಂಕ್ ಕೊಡಿ, ಲಿಂಕ್ಸು ಇದ್ದರೆ ಕೊಡಿ ಅಂತ ಕೇಳ್ತಿರ್ತಾರೆ. ಆದಷ್ಟು ನಾನು ಸ್ವಲ್ಪ ಆನ್ಲೈನಲ್ಲಿ ಬೈ ಮಾಡೋದು ಕಡಿಮೆನೇ, ಆಫ್ಲೈನಲ್ಲೇ ಜಾಸ್ತಿ ಮಾಡೋದು. ಕಣ್ಣಾರೆ ನೋಡಿ ಲೈವಾಗಿ ತೊಗೊಳಕ್ಕೆ ಇಷ್ಟಪಡ್ತೀನಿ. ಲೈವಾಗಿ ನೋಡಿ ತೊಗೊಳೋದು ಕೂಡ ಅಂದರೆ ತುಂಬ ಕಡಿಮೆ. ಸೊ ಇವಾಗ ನಾವಿಲ್ಲಿ ಜ್ಯೂಸ್ ಕುಡಿಯೋದಕ್ಕೆ ಬಂದಿದ್ದೀವಿ. ಇದು ದೇವೇಗೌಡ್ರ ಮನೆ, ಇನ್ನೇನು 2-3 ಮನೆ ದಾಟಿದ್ರೆ ಅವ್ರ ಮನೆ, ನಮ್ಮ ಹಳೆ ಮನೆ ರೋಡ್ ಇದು. ನಾವು ಅದೇ ರೆಂಟ್ ಹೌಸಲ್ಲಿ ಇದ್ವಲ್ಲ ಅದು. ಈ ರೋಡುಗಳನ್ನ ನೋಡ್ತಾ ಇದ್ದರೆ ಹಳೆಯ ನೆನಪೆಲ್ಲ ಬಂದ್ಬಿಡುತ್ತೆ. ಸೊ ನಾನು ನಮ್ಮ ಅಜ್ಜಿ ಎಲ್ಲರೂ ಅಮ್ಮ ಎಲ್ಲರೂ ಈ ರೋಡುಗಳಲ್ಲಿ ನಗಾಡ್ಕೊಂಡು ಓಡಾಡಿದ್ದೆಲ್ಲ ನೆನಪಾಗ್ತಾ ಇರುತ್ತೆ. ಸೊ ಈ ಮನೆ ನಮ್ಮ ಮನೆ ಗುದ್ಲಿ ಪೂಜೆ ಕೂಡ ನಾವು ನಮ್ಮ ಅಜ್ಜಿ ಕೈಯಲ್ಲೇ ಮಾಡಿಸಿದ್ದು. ಸೊ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನಗಾಡ್ಕೊಂಡು ಓಡಾಡಿದ್ವಿ ರೋಡಲ್ಲೆಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ಹೋಗಿ ಅಲ್ಲಿ ದೇವೇಗೌಡ್ರ ಮನೆ ಹಿಂದೆಗಡೆ ಒಂದು ಹೋಟ್ಲಿತ್ತು. ಸೊ ಅಲ್ಲಿ ತಿಂಡಿ ತಿಂದ್ಕೊಂಡು ಎಷ್ಟು ನಕ್ಕೊಂಡು ಬರ್ತಾಯಿದ್ವಿ. ಅದೆಲ್ಲ ನಂಗೆ ಅಲ್ಲಿ ಜ್ಯೂಸ್ ಕುಡಿಯುವಾಗ ನೆನಪಾಗ್ತಾಯಿತ್ತು. ಸೊ ಜ್ಯೂಸೆಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ. ಬಂದಾದಮೇಲೆ ಮತ್ತೆ ನಾನ್ ವೆಜ್ ಇನ್ನೊಂದು ಸ್ವಲ್ಪ ಚಿಕನ್ ಎಲ್ಲ ಹಾಗೆ ಇತ್ತು. ಸ್ವಲ್ಪ ಚಿಕನ್, ಗಾರ್ಲಿಕ್ ಚಿಕನ್ ಮಾಡಿ ಮತ್ತು ಚಪಾತಿ ಮಾಡಿದ್ದೆ. ಮತ್ತು ಇನ್ನೂ ಕುಷ್ಕ ರೈಸ್ ಬೇರೆ ಇತ್ತಲ್ಲ, ಹಾಗೆ ಚಾಪೀಸ್ ಕೂಡ ಇತ್ತು. ಚಪಾತಿ ಮತ್ತು ಗಾರ್ಲಿಕ್ ಚಿಕನ್ ಮಾಡಿ ಊಟ ಮಾಡಿ ಪಾತ್ರೆ ತೊಳಿತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಫ್ರೆಂಡು ಕಾಲ್ ಮಾಡ್ತಾರೆ. ಅಂದರೆ ಇದು ಮಿಡ್ಲಿ ಸ್ಕೂಲು ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಟು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಏನು ಓದಿರ್ತೀವಲ್ಲ, ಆ ಫ್ರೆಂಡು ನನಗೆ ಕಾಲ್ ಮಾಡ್ತಾಳೆ ಪಾಪ. ಅವಳನ್ನು ಆಂಧ್ರಕ್ಕೆ ಕೊಟ್ಟಿದ್ದಾರೆ. ಯಾವಾಗಲೂ ಅವಳೇ ಕಾಲ್ ಮಾಡೋದು, ನಾನಂತೂ <laughs> ಮಾಡಲ್ಲ. ಯಾಕೆಂದರೆ ಆ ಹುಡುಗಿ ಪಾಪ ಮೊಬೈಲೇ ಇಲ್ಲ. ಈ ಕಾಲದಲ್ಲಿ ಮೊಬೈಲ್ ಇಟ್ಕೊಂಡಿಲ್ಲ ಅಂದರೆ ಗ್ರೇಟ್ ಅಲ್ವಾ. ಆಮೇಲೆ ಅಷ್ಟು ತುಂಬಾ ಚೆನ್ನಾಗಿ ಓದಿದ್ಲು ಅವಳಿಗೆ. ಆದರೆ ರೈತರಿಗೆ ಕೊಟ್ಟಿದ್ದಾರೆ ಅವರಪ್ಪ. ಸೊ ನಿನಗೆ ಒಳ್ಳೆ ಲೈಫ್ ಸಿಕ್ತು, ನಾನು ನೋಡು ಈ ರೈತರು ಕೊಟ್ಟಿದ್ದಾರೆ ಹಾಗೆ ಅಂತಲೇ ಇರ್ತಾಳೆ. ರೈತರು ಕೊಟ್ಟು ಎಲ್ಲಾದರೂ ಕೆಲಸ ಮಾಡೋದಿದ್ದೇ ಮಾಡೋದೇ ಅಲ್ವಾ. ನಾವು ನೀವು ಸ್ವಲ್ಪ ಬಿಸಿಲಲ್ಲಿ ಮಾಡ್ಕೊಂಬರ್ತಾರೆ ನಿಮ್ಮ ಯಜಮಾನ್ರು, ನಾವು ನಮ್ಮ ಯಜಮಾನ್ರು ನೆರಳಲ್ಲಿ ಮಾಡ್ತಾರೇನೋ ಅಷ್ಟೇ. ಅವರು ಕೂಡ ಬಿಸಿಲಿಗೆ ಹೋಗ್ತಾರೆ, ಅಂದರೆ ಬೇರೆ ಬೇರೆ ಊರುಗಳಿಗೆ ಕೆಲಸದ ಮೇಲೆ ಹೋಗ್ತಿರ್ತಾರೆ, ಮೈಸೂರು, ತುಮಕೂರು ಈ ರೀತಿ. ಅವರು ಬಿಸಿಲಲ್ಲಿ ಓಡಾಡ್ತಿರ್ತಾರೆ. ಎಲ್ಲರೂ ಎಲ್ಲ ಕೆಲಸನೂ ಅದೇ ತಗೊಳ್ಳಿ, ಅದೇನೆಂದರೆ ಬೆವರು ಸುರಿಸಿ ಕೆಲಸ ಮಾಡಬೇಕು. ಇದೊಂದು ಸ್ವಲ್ಪ ಕಂಪ್ಯೂಟ್ರುಗಳ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಾರೆ ಅಷ್ಟೇ. ಎಲ್ಲನೂ ಕೆಲಸನೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ ನನ್ನ ಫ್ರೆಂಡ್ಗೆ. ಸೊ ಹಾಗೆ ಮಾತಾಡಿ ಅದಾದಮೇಲೆ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ, ಈಗ ಪಾತ್ರೆ ಮಧ್ಯಾಹ್ನದ್ದು ತೊಳೆದಿರ್ಲಿಲ್ಲ ನಾನು. ಸೊ ಎರಡೂ ಫುಲ್ಲು ಒಂದು ಟಬ್ಬು ಪಾತ್ರೆ ಆಗೋಯ್ತು. ಎಷ್ಟು ಪಾತ್ರೆ ಇದ್ದರೂ ನನಗೆ ಈ ಟಬ್ಬಲ್ಲಿ ಹೇಗೆ ಜೋಡಿಸ್ಬೇಕಂತ ಗೊತ್ತು. ಆದರೆ ನಮ್ಮಮ್ಮ ಅವ್ರಿಗೆ ಗೊತ್ತಾಗಲ್ಲ. ಒಂದಿಷ್ಟು ಪಾತ್ರೆ ತೊಳೆದ್ರೂ ಟಬ್ಬೆಲ್ಲ ತುಂಬೋದಂಗಿರುತ್ತೆ. ಸೊ ಇಲ್ಲಿ ಚಪಾತಿ ಮಾಡಿದ್ದು ಬೌಲ್ ಇನ್ನೂ ನೆಂದಿರಲಿಲ್ಲ. ಸೊ ಅದಕ್ಕೆ ನೀರು ಬಿಟ್ಬಿಟ್ಟು ಹಾಗೆ ಬಿಟ್ಬಿಟ್ಟೆ, ಬೆಳಗ್ಗೆ ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು. ಏನೇ ಆದರೂ ನಾನ್ ವೆಜ್ ಮಾಡಿದಾಗ ಸಂಡೇನೇ ಎಲ್ಲ ರಾತ್ರಿ ಕ್ಲೀನ್ ಮಾಡಿಕೊಂಡ್ರೆ ನಾವು ಮಂಡೇ ಸೋಮವಾರ ಬೆಳಗ್ಗೆ ಎದ್ದು ಬಂದಾಗ ನಾವು ನಾನ್ ವೆಜ್ ಮಾಡಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಆದಷ್ಟು ಭಾನುವಾರದ ದಿನ ಎಲ್ಲ ನೈಟೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಸೋಮವಾರನೂ ಅದೇ ಫೀಲಿಂಗ್ ಇರಬಾರ್ದು ಅಂತೇಳ್ಬಿಟ್ಟು. ಸೊ ಇವಾಗ ಏನೇನು ಉಳಿದಿತ್ತು ಅದನ್ನೆಲ್ಲ ನಾನು ಒಂದು ಬೌಲಲ್ಲಿ ಹಾಕಿಟ್ಟು ಇವಾಗ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಗಲೀಜಾಗ್ಬಿಟ್ಟಿದೆ ನೋಡ್ತಾ ಇರ್ಬೋದು. ಸೊ ಹಾಗೆ ನಾನೆಲ್ಲ ಕ್ಲೀನ್ ಮಾಡ್ತಿದ್ದೆ. ಹೋಗಿ ಬಂದು ಅಡುಗೆ ಮಾಡಿ ಊಟ ಮಾಡಿ ಇದೆಲ್ಲ ಕ್ಲೀನ್ ಮಾಡಿದಾಗ ನಾನು 11:30 ಆಗಿತ್ತು. ಸೊ ಆವಾಗ ಇವ್ರು ಹೋಗಿ ಮಲಗಿಬಿಟ್ಟಿದ್ರು ಅವಲೇ. ಇನ್ನೂ ಲೈಟ್ ಆಫ್ ಮಾಡಿಲ್ಲ, ಏನು ಮಾಡ್ತಾಯಿದ್ದೀಯಾ ಅಂತ ಕೂಗ್ತಾಯಿದ್ರು. ಅದಕ್ಕೆ ನನ್ನ ಮುಖ ಹಂಗೆ ಮಾಡ್ಕೊಂಡಿದ್ದು. ಸೊ ನೈಟ್ ಏನಾದ್ರು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ಟೈಮ್ ವೇಸ್ಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಾಕ್ರೋಚ್ ಅವಾಯ್ಡ್ ಆಗುತ್ತೆ. ಸೊ ಅದೆಲ್ಲ ಗಲೀಜು ಹಾಗೆ ಬಿಟ್ಟರೆ ಕಾಕ್ರೋಚುಗಳು ಮನೇಲಿ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೆ ದಾರಿ ಮಾಡಿಕೊಡೋದೇ ನಾವು ಅಲ್ವಾ? ಸೊ ಹಾಗಾಗಿ ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಗ್ಯಾಸೆಲ್ಲ ಕ್ಲೀನ್ ಮಾಡೇ ಮಲ್ಕೋಬೇಕು ನನಗೆ. ಆ ರೀತಿ ಅಭ್ಯಾಸ ಆಗೋಗಿದೆ. ಆಮೇಲೆ ಶಿಂಕಲ್ಲಿ ಪಾತ್ರೆ ಇರಬಾರ್ದು, ಮತ್ತು ಕಿಚನಲ್ಲೂ ಅಷ್ಟೇ ಗಲೀಜಾಗಿರಬಾರ್ದು. ನಾವು ರಾತ್ರಿ ಮಲಗಿದಾಗ ದೇವ್ರು ಬಂದು ಹೋಗ್ತಾರೆ, ಆ ದೇವ್ರ ಮನೇಲಿ ಒಂದು ಸ್ವಲ್ಪನಾದರೂ ಅನ್ನ ಉಳಿಸಿರ್ಬೇಕು ಅಂತ ಹೇಳ್ತಿರ್ತಾರಲ್ಲ. ಸೊ ನಾವು ಅಡುಗೆ ಮನೆ ಏನಾದರೂ ಕ್ಲೀನಾಗಿ ಇಟ್ಟಿಲ್ಲ ಅಂದರೆ ದೇವ್ರಿಗೆ ದೇವ್ರು ಬರ್ತಾರೆ ಅಂತ ಹೇಳ್ತಿರ್ತಾರೆ. ಈ ಥರ ಗಲೀಜಾಗಿ ಇಟ್ಕೊಂಡ್ರೆ ಹೆಂಗೆ ಅಂತ ನನಗೆ ಫೀಲಿಂಗ್ ಬರ್ತಾ ಇರುತ್ತೆ. ಹಾಗಾಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪನಾದರೂ ಅನ್ನ ದಿನ ಒಂದು ಸ್ವಲ್ಪನಾದರೂ ಪಾತ್ರೆಯಲ್ಲಿ ಇರಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಹಾಗಾಗಿ ಎಲ್ಲ ಒಂದು ಬೌಲಲ್ಲಿ ಹಾಕಿ ಇಟ್ಟು, ಬೇರೆದೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಅದಾದಮೇಲೆ ಎಲ್ಲ ಗ್ಯಾಸ್ ಒರೆಸಿಟ್ಬಿಟ್ರೆ ದೇವ್ರು ಬಂದು ನೋಡಿದ್ರೂ ಖುಷಿ ಆಗಬೇಕು, ಆ ರೀತಿ ಇರಬೇಕು ನಮ್ಮ ಕಿಚನು ಅಂತೇಳಿ ನನಗೆ ನನ್ನ ಫೀಲಿಂಗು. ಗಲೀಜಾಗಿ ಏನಾದ್ರು ಇತ್ತು ಅಂತಂದರೆ ಮನ್ಸಿಗೆ ಸಮಾಧಾನನೇ ಇರಲ್ಲ, ನಿದ್ದೆನೂ ಬರ್ತಾ ಇರಲ್ಲ. ಎಷ್ಟು ಅಯ್ಯೋ ಗಲೀಜಾಗಿದೆ ಗಲೀಜಾಗಿದೆ, ಅಕಸ್ಮಾತ್ ದೇವ್ರು ಬಂದು ಹೋದ್ರೂ ನೋಡಿದ್ರೆ ನಮ್ಮ ಮನೇಲಿ ನೆಲೆಸ್ತಾರಾ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಅದೆಲ್ಲ ಆವಾಗಿನ ಕಾಲದಿಂದ ಬಂದಿರೋದು. ಅದೆಲ್ಲ ದೇವ್ರು ಬರ್ತಾರೋ ಬರಲ್ವೋ ಅದೆಲ್ಲ ಗೊತ್ತಿಲ್ಲ. ಸೊ ಅದನ್ನ ಹೇಳಿದ ಮೇಲೆ ನಾವು ಪಾಲಿಸ್ಲೇಬೇಕಲ್ಲ, ಹಾಗಾಗಿ ಅದನ್ನು ನಾವು ಫಾಲೋ ಮಾಡ್ತಾ ಇರ್ತೀವಿ. ಈಗ ಹಾಗೆ ಮಿಕ್ಸಿಗಳು ಕೂಡ ಎಲ್ಲ ಒರೆಸಿ ಒಂದು ಸಲ ಇಟ್ಬಿಟ್ರೆ ಪ್ರತಿದಿನ ಅಡುಗೆ ಎಲ್ಲ ಮುಗಿದ್ಮೇಲೆ ಒಂದು ಸಲ ಮಿಕ್ಸಿಗಳು ಕೂಡ ಎಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ಒಂದಿನ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡೋದು ತಪ್ಪುತ್ತೆ. ಸೊ ಹಾಗೆ ಒಂಚೂರು ಬಟ್ಟೆ, ಹಸಿ ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಇಟ್ಬಿಡ್ತೀನಿ ನಾನು. ಇನ್ನು ಮಂಡೇ ಬೆಳಗ್ಗೆ ಏನಾದರೂ ನಾವು ಅಡುಗೆ ಮನೆಗೆ ಎದ್ದು ಬಂದಾಗ ನಾವು ಭಾನುವಾರ ನಾನ್ ವೆಜ್ ಮಾಡಿದ್ವಾ ಅಂತಲೂ ಗೊತ್ತಾಗಲ್ಲ, ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ. ಅದೇ ಏನಾದರೂ ನಾವು ಹಾಗೆ ಹೋಗಿ ಮಲ್ಕೊಂತು ಅಂತಂದರೆ ಸೋಮವಾರ ಎಲ್ಲ ಡಿಸ್ಟರ್ಬೆನ್ಸ್ ಅನಿಸ್ತಾ ಇರತ್ತೆ. ಸೋಮವಾರನೂ ಅದೇ ಫೀಲಿಂಗ್, ಎಲ್ಲ ನಾನ್ ವೆಜ್ದು ಎಲ್ಲ ತೊಳಿಬೇಕು, ಒರೆಸ್ಬೇಕು, ಸೊ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಅದೇ ನಾವು night at least 1 hour time ಕೊಟ್ಬಿಟ್ರೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಬಿಡ್ಬೋದು. ಬೆಳಗ್ಗೆ ಫ್ರೆಶ್ಶಾಗಿ ಬಂದು ತಿಂಡಿ, ಸೋಮವಾರ ಅಂದರೆ ವೀಕ್ ಫಸ್ಟ್ ಅಲ್ವಾ, ಆವತ್ತು ನಾವು ಟೆನ್ಷನ್ ಆಗಬಾರ್ದು, ಕೆಲಸಗಳು ಜಾಸ್ತಿ ಆಗಬಾರ್ದು. ಇಡೀ ಜಾಸ್ತಿ ಆಯಿತು ಅಂತಂದರೆ ಇಡೀ ವಾರನೂ ಕೆಲಸಗಳು ಜಾಸ್ತಿ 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 ಅಂತ ಅನ್ನಿಸ್ತಾ ಇರುತ್ತೆ. ಏಕೆಂದರೆ ಸೋಮವಾರ ಮೊದಲನೇ ವಾರ ಅಲ್ಲ, ಹಾಗಾಗಿ ಕೆಲಸಗಳು ಅವತ್ತೇ ಜಾಸ್ತಿ ಕೆಲಸ ಅಂತ ಅನಿಸ್ಬಿಟ್ರೆ ವಾರ ಎಲ್ಲನೂ ಅದೇ ರೀತಿ ಆಗುತ್ತೆ. ಅದೇ ನಾವು ಏನು ಕೆಲಸ ಇಲ್ಲದೆ ಕೆಲಸ ಎಲ್ಲ ಮುಗಿಸಿ ಸೋಮವಾರ ಆರಾಮಾಗಿ ನಾವು ಯಾವುದೇ ಟೆನ್ಷನ್ ಇಲ್ದಂಗೆ ಕೆಲಸ ಮಾಡಿಕೊಂಡ್ರೆ ಆ ಇಡೀ ವಾರನೂ ಅಷ್ಟೊಂದು ಏನು ಟೆನ್ಷನ್ ಇಲ್ದೇ ಕೆಲಸಗಳು ಆಗೋಗ್ಬಿಡುತ್ತೆ. ಸೊ ಈ ರೀತಿ ಅಂತ ಅಂತ ಅಂದ್ಕೊತೀನಿ. ಹೇಳ್ತಿರ್ತಾರೆ ಕೆಲವರೆಲ್ಲ, ಸೋಮವಾರನೇ ಟೆನ್ಷನಿಂದ ಏನಾದರೂ ಜಾಸ್ತಿ ಕೆಲಸಗಳು ಮಾಡಿಬಿಡ್ತು ಅಂತಂದರೆ ಇಡೀ ವಾರನೂ ಅದೇ ರೀತಿ ಇರುತ್ತೆ. ಅದೇ ನಾವು ಕಡಿಮೆ ಕೆಲಸ ಇಟ್ಕೊಂಡು ಕಡಿಮೆ ಟೆನ್ಷನ್ ಇಲ್ದೇ ಕೆಲಸ ಮಾಡಿಕೊಂಡ್ರೆ ಇಡೀ ವಾರ ಕೆಲಸಗಳು ಇರಲ್ಲ ಅಂತ ನಾನು ಸುಮಾರು ಜನ ಕೇಳಿದ್ದೀನಿ. ನಾನು ಕೂಡ ಅದನ್ನು ಅಂದರೆ ಅಬ್ಸರ್ವ್ ಮಾಡಿದ್ದೀನಿ, ಅದೇ ರೀತಿ ಆಗ್ತಾಯಿದೆ. ನನಗೆ ಒಂದು ಸ್ವಲ್ಪ ಸೋಮವಾರ ಲೇಝಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಸಂಡೇ Saturday ಸಖತ್ ಕೆಲಸ ಇರುತ್ತೆ ನಮ್ಮ ಮನೇಲಿ, ಶನಿವಾರ ವಾರ ಇರುತ್ತೆ, ಸಂಡೇ ನಾನ್ ವೆಜ್ ಇರುತ್ತೆ. ಹಾಗಾಗಿ ನನಗೆ ಸೋಮವಾರ ಎಲ್ಲರೂ ಹೋದ್ಮೇಲೆ ಒಂಥರ ಲೇಜಿನೆಸ್ ಅನಿಸುತ್ತೆ. ಸೋಮವಾರನೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಬಾತ್ರೂಮ್ ತೊಳ್ಕೊಳ್ಳೋದು ಎಲ್ಲ ಏನೋ ಒಂದು ಕ್ಲೀನಿಂಗು ಇಟ್ಕೊಂಡಿರ್ತೀನಿ, ಆದರೆ ಮಾಡೋಕ್ಕೆ ಮೂಡೇ ಇರಲ್ಲ. ಒಂಥರ ಲೇಜಿನೆಸ್, ಫೋನುಗಳು ಮಾಡ್ಕೊಳ್ಳೋದು, ಅಲ್ಲೇ ಕೂತ್ಕೊಳ್ಳೋದು, ಆ ಥರ ಮಾಡ್ತಾಯಿರ್ತೀನಿ. ಇನ್ನು ಮಂಗಳವಾರ ಆ್ಯಕ್ಟಿವ್ ಆಗಿಬಿಡ್ತೀನಿ. ಮಂಗಳವಾರ ನನ್ನ ಫೇವ್ರೇಟ್ ವಾರ ಅಂತ ಹೇಳ್ಬೋದು. ಆಂಜನೇಯ ಸ್ವಾಮಿ ಪೂಜೆ ಮಾಡೋದು, ಲಕ್ಷ್ಮೀ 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 ಪೂಜೆ ಮಾಡೋದು, ಈ ಎರಡು ದೇವರಿಗೆ ನಾನು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡೋದು, ಇದು ಮಂಗಳವಾರ ಫುಲ್ ಆ್ಯಕ್ಟಿವ್ ಆಗಿಬಿಡ್ತೀನಿ. ಮತ್ತು ಬುಧವಾರ ಹಾಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಬುಧವಾರ. ಬಾತ್ರೂಮ್ಗಳೇನಾದ್ರು ವಾಶ್ ಮಾಡೋದಿತ್ತು ಅಂತಂದರೆ ವಾಶ್ ಮಾಡ್ಕೊಳ್ಳೋದು, ಏನೋ ಒಂದು ಬೇರೆ ಕ್ಲೀನಿಂಗ್ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಬುಧವಾರ. ಸಂಡೇ ಯಾವಾಗಲೂ ನಾವು ಚಿಕನ್ ಜಾಸ್ತಿನೇ ತಂದಿರ್ತಾರೆ, ಬುಧವಾರ ಕೂಡ ಮಾಡ್ತೀನಿ. ಸೊ ಯಾವಾಗಲೂ ಬುಧವಾರ ಕೂಡ ಚಿಕನ್ ಮಾಡೇ ಮಾಡ್ತೀನಿ ನಾನು. ಸೊ ಇನ್ನು ಇವಾಗ ಗ್ಯಾಸ್ ಕೌಂಟರ್ ಟಾಪು ಮತ್ತು ಗ್ಯಾಸು ಎಲ್ಲ ಕ್ಲೀನ್ ಮಾಡಿದೆ. ಸೊ ಇವಾಗ ಫ್ಲೋರ್ ಮೇಲಿರೋ ಕಸ ಕೂಡ ಗುಡಿಸ್ತಾ ಇದ್ದೀನಿ. ಗ್ಯಾಸು ಮತ್ತು ಕೌಂಟರ್ ಟಾಪ್ ಕ್ಲೀನ್ ಮಾಡಿದ್ರೆ ಆಗಲ್ಲ, ಫ್ಲೋರ್ ಮೇಲಿರೋ ಕಸ ಕೂಡ ಗುಡಿಸಿದ್ರೆ ಕಾಕ್ರೋಚ್ ಅವಾಯ್ಡ್ ಆಗುತ್ತೆ. ಇಲ್ಲ ಈಗ ಫ್ಲೋರ್ ಮೇಲಿರೋ ಕಸ ಗುಡಿಸ್ಲಿಲ್ಲ ಅಂದರೆ ಆ ಫುಡ್ನ ತಿನ್ನೋದಕ್ಕೆ ಕಾಕ್ರೋಚ್ ಬರುತ್ತೆ. ಹಾಗಾಗಿ ಎಲ್ಲ ಗುಡಿಸಿ ಇವಾಗ ಅಲ್ಲಿ ಮ್ಯಾಟ್ಸ್ ಎಲ್ಲ ಹಾಕಿ ಲೈಟ್ ಆಫ್ ಮಾಡಿ ಹೋಗಿ ಮಲ್ಕೊಂಡೆ. ಇದಾಗಿತ್ತು Saturday ಬ್ಲಾಗ್ ಮತ್ತು ಸಂಡೇ ಈವ್ನಿಂಗ್ ರೊಟೀನು. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.